SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ತಾಲೂಕಿನ ಕಾರ್ಯನಿರತ ಪತ್ರಕರ್ತರೇ ಹಾಗೂ ನೆಚ್ಚಿನ ಮಾಧ್ಯಮ ಮಿತ್ರರೇ, ಕರ್ನಾಟಕ ರಾಜ್ಯದಲ್ಲಿ ಜೆಡಿಯು ಪಕ್ಷವನ್ನು ಬಲಿಷ್ಠವಾಗಿ ಸಂಘಟನೆ ಮಾಡಲು ನಿಶ್ಚಯಿಸಿದ್ದು, ಈ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತೀಶ್ ಕುಮಾರ್ ಅವರು ಹಾಲಿ ಬಿಹಾರ ಸರ್ಕಾರದ ಮುಖ್ಯಮಂತ್ರಿಗಳು, ಕೇಂದ್ರ NDA ಸರ್ಕಾರದ ಮುಖ್ಯ ನಾಯಕರು ಅವರ ಒಂದು ಸಲಹೆ ಮೇರೆಗೆ ಕರ್ನಾಟಕ ರಾಜ್ಯದಲ್ಲಿ ನಾಡು ಕಂಡಂಥ ಅಪ್ರತಿಮ ಆಡಳಿತಗಾರ, ಜನಪರ ಕಾಳಜಿ ವಹಿಸಿ ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನೀಡಿದಂಥ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಜೆ ಪಟೇಲ್ ಸರ್ ಅವರ ಪುತ್ರರು, ಮಾಜಿ ಶಾಸಕರು, ಹಾಲಿ ಜೆಡಿಯು ರಾಜ್ಯಾಧ್ಯಕ್ಷರಾದಂಥ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ವೋದಯ ಕಾನ್ಸೆಪ್ಟ್ ಅಂದರೆ ಇದರಲ್ಲಿ ಉತ್ತಮ ಆರೋಗ್ಯ, ಶಿಕ್ಷಣ, ಕೃಷಿ, ಪರಿಸರ ಹಾಗೂ ಆಡಳಿತ ಈ ಒಂದು 5 ಅಂಶಗಳನ್ನು ಒಳಗೊಂಡಂತಹ ಸರ್ವೋದಯ ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ರಾಜ್ಯಾದ್ಯಂತ ಮತ್ತೆ JDUನ ಮತ್ತೆ ಪೂರ್ವ ವೈಭವವನ್ನು ಕರ್ನಾಟಕದಲ್ಲಿ ಮತ್ತೆ ತರಬೇಕಂತೇಳಿ ನಿಶ್ಚಯಿಸಿದ್ದು, ಈ ನಿಟ್ಟಿನಲ್ಲಿ ಮೊದಲಿಗೆ 5 ಜಿಲ್ಲೆಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತು ದಾವಣಗೆರೆ ಈ 5 ಜಿಲ್ಲೆಗಳನ್ನು ನಾವು ಫಸ್ಟು ಆಯ್ಕೆ ಮಾಡಿಕೊಂಡು ರಾಜ್ಯ ಪ್ರವಾಸ ಹಾಗೂ ಜಿಲ್ಲಾ ಪ್ರವಾಸಗಳಿಗೆ ನಾವು ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಇದ್ರ ಜೊತೆಗೆ ಏನಪ್ಪ ಅಂದರೆ ಈ 5 ಜಿಲ್ಲೆಗಳನ್ನು ಒಳಗೊಂಡಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಸಹ ನಾವು ಈ ಬಾರಿ ಎದುರಿಸಿದ್ದೇವೆ. ಅಭ್ಯರ್ಥಿ ಘೋಷಣೆಯನ್ನ ಮಹೇಶ್ ಪಟೇಲ್ ಸರ್ ಅವರು ಮಾಡಲಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಮಹೇಶ್ ಪಟೇಲ್ ಸರ್ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ JDU ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಗಂಗೂರ್ ಸರ್ ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ಮುಳಬಾಗಿಲು ಮಹಿಳಾ ಸಮಾಜ ಸೇವಕಿಯಾಗಿರ್ತಕ್ಕಂಥ ವಿಮಲಾ ಗೌಡ ಮೇಡಮ್ ಅವರಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಾಯಕರು ಹಾಗೂ ಸಮಾಜ ಸೇವಕರು, ಉದ್ಯಮಿಗಳಾಗಿರ್ತಕ್ಕಂಥ ಶ್ರೀರಾಮಯ್ಯ ಸರ್ ಇದ್ದಾರೆ ಮುಳಬಾಗಿಲಲ್ಲಿ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನಮ್ಮ ಪಕ್ಷದ ರೈತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಭಾಷೆ ಅವರಿದ್ದಾರೆ, ಭಾಷೆ ಅವರು ಸಹ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಇವರ ಹೆಸರು
ಯುವ ಘಟಕದ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಗೌಡರು ಬಂದಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮುಳಬಾಗಿಲಿನ ಜೆಡಿಯುನ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಅವರಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮುಳಬಾಗಿಲು ತಾಲೂಕಿನ ಯುವ ಘಟಕದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬೈರ್ಪೂರು ರಾಜೇಶ್ ಅವರಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರಿದ್ದಾರೆ ಇಲ್ಲಿ. ಸರ್, ನಮ್ಮದು ಪಂಚಾಯತಿ ಹೆಸರೇನು ಸರ್?
ಮುಡೇನೂರು ವರಲಕ್ಷ್ಮಮ್ಮ.
ಮುಡೇನೂರು ವರಲಕ್ಷ್ಮಮ್ಮ ನಾರಾಯಣ ಸ್ವಾಮಿ ಸರ್ ಅವರಿದ್ದಾರೆ, ಅವರು ಸಹ ನಾನು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಾರೆ, ಅವ್ರಿಗೂ ನಾನು ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಶಿಕ್ಷಕರಾದ ಶಂಕರಪ್ಪ ಸರ್ ಅವರಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಮತ್ತೋರ್ವ ಶಿಕ್ಷಕರಾಗಿರ್ತಕ್ಕಂಥ ಶಿವಣ್ಣ ಸರ್ ಇದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಇವರು
ಮತ್ತೋರ್ವ ನಾಯಕರಾಗಿರ್ತಕ್ಕಂಥ ರೋಹನ್ ಗೌಡರಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ, ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಘಟಕ ಆಗಿರ್ತಕ್ಕಂಥ ನನ್ನೆಲ್ಲ ಹೆಚ್ಚಿನ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಹಿಮೆ ಪಟೇಲ್ ಸರ್ ಅವರು ನಡೆಸ್ಕೊಡ್ತಾರೆ ಅಂತ ಹೇಳಿ.
ಏನಪ್ಪಾ ಅಂದ್ರೆ,
ಅಲ್ಲ, ಅದನ್ನ ಅದು ಎಲ್ಲರಿಗೂ ಗೊತ್ತಿರೋದು, ಅದನ್ನ ಓಪನ್ ಸೀಕ್ರೆಟ್ ಅಷ್ಟೇ. ಇದು ಅವರು ಹೇಳಿದಂಥವನ್ನ ಮಾಡ್ಕೊಂತ ಯಾರು ಹೋಗ್ತಾರಲ್ಲ ಅವರು ಬಿಡಪ್ಪ, ಅವ್ರು ಇಂಟೆಗ್ರಿಟಿಯಲ್ಲಿ ಇದ್ದಾರೆ ಅಂತ ಅನ್ಬೋದು.
ಆಮೇಲೆ ನಿಮ್ಗೇನಪ್ಪ ಅಂದ್ರೆ ಒಳ್ಳೆ ಧ್ಯೇಯ ಇದೆ ಸರ್, ಒಳ್ಳೆ ಹಿತಾಸಕ್ತಿ, ಸಾರ್ವಜನಿಕ ಹಿತಾಸಕ್ತಿ ಬಗ್ಗೆ ಪಕ್ಷ ಕಟ್ಟಿದ್ದ ಅದೇನು ಪಕ್ಷ ಅವರೆಲ್ಲ.
ಹೇಳೋದೊಂದು ಮಾಡೋದೊಂದು.
ಅದು ಚುನಾವಣೆ ಸಂದರ್ಭ ಮಾತ್ರ ನೀವು ಬರ್ತೀರಾ, ಬೇರೆ ಟೈಮ್ ಎಲ್ಲೂ ಬರಲ್ವಾ?
ಇಲ್ಲ ಇಲ್ಲ ಸರ್, ಸರ್ ಇಲ್ಲ, ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. ಚುನಾವಣೆ ಇರೋದು ಯಾವಾಗ ಸರ್?
ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರ್ತೀರಾ.
ಇಲ್ಲ, ಚುನಾವಣೆ ಇರೋದು
ಬಟ್ ಸಂಘಟನೆ ಕೂಡ ಎಲ್ಲಿ ಜಿಲ್ಲೆಯಲ್ಲಿ ಸಂಘಟನೆ ತಾಲೂಕು ಮಟ್ಟದಲ್ಲಿ
ಸರ್, ಈಗ
ಅಲ್ಲಿ
ಇದೆ.
ಯೂತ್ಗೆ ಆಕ್ಚುಲಿ ನಿಮ್ಮ ಮೇಲೆ ಒಂದು ಆರೋಪ ಇದೆ ಸರ್.
ನೀವು ನಮಗೆ ಆ ಸ್ಫೂರ್ತಿ, ಬೇರೆ ಎಲ್ಲ ಟೈಮ್ನಾಗ ಬರುವಂತ ಸ್ಫೂರ್ತಿನ ನೀವು ಕೊಡ್ಬೇಕು. ನಾವು ಎಂಥದ್ದು ಬಂದ್ ಬಂದ್ ಮ್ಯಾಲ ಬಿದ್ದು ಬಿದ್ದು ನಾವು ಇದು ಮಾಡೋದು.
ಇಲ್ಲ ಇಲ್ಲ, ಈಗ ನಮ್ಮ ಪ್ರಕಾಶ್ ಸರ್ ನಿಲ್ಲಿಸೋ ಅದು ನಿಜಾನೇ.
ಅಲ್ಲ, ಪಕ್ಷ ಇದೆ ಅಂತ ಗೊತ್ತಾಗ್ಬೇಕು.
ನಿಮ್ಮ ಮೇಲೆ ಒಂದು ಆರೋಪನೂ ಇದೆ ಸರ್, ಬರೀ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ ಮಾಲೂರು ನಾಗರಾಜ್ ಸರ್, ಬೇರೆ ಟೈಮಲ್ಲಿ ಕಾಣಿಸ್ಕೊಳ್ಳೋದಿಲ್ಲ.
ಹೇಳಿ ಸರ್. ಇಲ್ಲ ಇಲ್ಲ ಸರ್, ಈಗ ನಾನು ಪ್ರತಿ ಶಿಕ್ಷಕರ ಇದ್ರಲ್ಲೂ ಇರ್ತೀವಿ. ಈಗ ನಮ್ಮ ಚುನಾವಣೆ ಇರೋದು ಯಾವಾಗ ಸರ್? ಈಗ ಯಾವಾಗಿರ ಸರ್?
ಅದು ನವೆಂಬರಲ್ಲಿ ನೋಟಿಫಿಕೇಶನ್ ಆಗಿದೆ.
ಅಲ್ಲ sir, November June, next June ಇರೋದು. ನಾವಾಗ್ಲೇ ಜನವರಿ 28ನೇ ತಾರೀಕಿಂದನೇ ಸ್ಟಾರ್ಟ್ ಮಾಡಿದ್ದೀವಿ ನಾವು.
ಅಲ್ಲ, ನೀವು ಕ್ಯಾನ್ವಾಸ್ ಹೋಗಿದ್ದೀರಾ, ಸಮಸ್ಯೆಗಳಿಗೆ ಒಂದ್ಸಲ
ಅದೇ ಚುನಾವಣೆ ಮಾತ್ರ, ಚುನಾವಣೆ ಪ್ರಚಾರಕ್ಕೆ ಮಾತ್ರ
ಸರ್.
ಮನವಿ ಕೊಡಿಸ್ಲಿಕ್ಕೆ ಬಂದಿಲ್ಲ, ನೀವು ಕ್ಯಾನ್ವಾಸ್ ಬಂದಿರೋದು ಅಂತ.
ಬಂದಿದ್ದೀರಾ?
ಅಲ್ಲಲ್ಲ, ಸಮಸ್ಯೆಗಳು ನೀವು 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 ನೀವಂದ್ರೆ ನೀವು ನೋಡಿಲ್ಲ. ನಾವು ಈಗ ನಿಮ್ದು ಇಲ್ಲಿ ಬಂದು ಇವಾಗ ನಾವು ಅಭ್ಯರ್ಥಿ ಅಂತ ಹೇಳಿ ಇದು ಮಾಡಿದೀವಿ.
ನಾವು ಹೇಳಿದ್ವಿ ಸಾವಯವ ಅಂತ. ಲೇಟು ಲೇಟು ನಮ್ದು ಪ್ರೋಸೆಸ್
ಇಲ್ಲಿ
ನಿಧಾನ, ನಮ್ಮ ಪ್ರಾಸೆಸ್ಸೇ ನಿಧಾನ.
ನಿಧಾನ.
ಅಲ್ಲ, ಫಲ ಬರೋದು ನಿಧಾನ, ಬಟ್ ಪ್ರೋಸೆಸ್ ಫಾಸ್ಟ್ ಆಗಿರ್ಬೇಕಲ್ಲ ಅಂತ.
ಅಲ್ಲ, ಅಂದ್ರೆ ಆರೋಗ್ಯಕರವಾಗಿರ್ತದೆ.
ಆರೋಗ್ಯಕರ ಇರ್ತದೆ ಅಷ್ಟೇ.
ಅಲ್ಲ, ರಿಸಲ್ಟ್ ಬರೋದು
ನಾವು
ಅದು ನೀವು ಅದನ್ನ ಫಾಸ್ಟ್ ಅಂದ್ರೆ ಯೂರಿಯಾ
ಲೇಟೆ, ಬಟ್ ಫಾಸ್ಟ್ ಇರ್ಬೇಕಲ್ಲ ಅಂತ.
ಜನ ಕರಕುಶಲ ಕರ್ಮಿಗಳಿಗೆ ಮತ್ತೆ ನಿರುದ್ಯೋಗ ಯುವಕರಿಗೆ ಒಂದು ಉದ್ಯೋಗವನ್ನು ಕೆಲಸ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೀನಿ.
ಮುಚ್ಚರಪ್ಪ ಅಡ್ಡಮ್ಮ.
ಜೊತೆಗೆ ಸ್ವದೇಶಿ ಜಾಗರಣ ಮಂಚನ ಒಂದು ಜಿಲ್ಲಾ ಸಂಚಾಲಕಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. JDU ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಶ್ರೀ ಮಂಜುನಾಥೇಶ್ವರ ವಿವಿಧ ದೇಶ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ NGOದ CEO ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅದ್ರ ಜೊತೆಗೆ HDR group of company ಅಂತ ಹೇಳಿದ್ರೆ ನಮ್ದು ಕೆಲವೊಂದು ಇಂಡಸ್ಟ್ರಿ ಇಟ್ಟಿಗೆ ಫ್ಯಾಕ್ಟರಿ ಎಲ್ಲ ಇದೆ, ಅದಕ್ಕೆ ಚೇರ್ಮನ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ, ನಾನು 2014ರಲ್ಲಿ ಮೊದಲ ಬಾರಿಗೆ ಪದವೀಧರ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡಿದ್ದೆ. 2017ರಲ್ಲಿ ಉಪಚುನಾವಣೆಯ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಕಂಟೆಸ್ಟ್ ಅನ್ನ ಮಾಡಿ ಒಂದು ಕಾಂಗ್ರೆಸ್ ಅಭ್ಯರ್ಥಿಗಿಂತ 5 ಪಟ್ಟು ಮತಗಳನ್ನ ಜಾಸ್ತಿ ತಗೊಂಡಿದ್ದೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕಂಟೆಸ್ಟ್ ಮಾಡಿ. ಆವಾಗ ಕೋಲಾರ ಜಿಲ್ಲೆಯಲ್ಲಿ ನಂದೇ ಲೀಡಿಂಗ್ ಇತ್ತು, ಚಿತ್ರದುರ್ಗ ಮತ್ತೆ ಕೋಲಾರ ಎರಡು ಜಿಲ್ಲೆಗಳಲ್ಲಿ. ಇದು 5 ಜಿಲ್ಲೆಗಳನ್ನ ಒಳಗೊಂಡಂತ ಕ್ಷೇತ್ರ ಇದು. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಮತ್ತೆ ದಾವಣಗೆರೆ. ದಾವಣಗೆರೆಯಲ್ಲಿ ಬರೀ 3 ತಾಲೂಕುಗಳು ಬರುತ್ತೆ. ಒಂದು ದಾವಣಗೆರೆ ಮತ್ತೆ ಅದ್ರ ಜೊತೆಗೆ ಜಗಳೂರು ಮತ್ತೆ ಹರಿಹರ, ಈ 3 ಜಿಲ್ಲೆ 3 ತಾಲೂಕುಗಳು ಮಾತ್ರ ಬರುತ್ತೆ ಇದರಲ್ಲಿ. ಇದು ಉಳಿದಂತ ಎಲ್ಲ 4 ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳನ್ನ ಒಳಗೊಂಡಂತ ಈ ಕ್ಷೇತ್ರ. ಇದರಲ್ಲಿ ಮೊದಲಿಗೆ 2014ರಲ್ಲಿ ಬರೀ 98,000 ಓಟುಗಳಿತ್ತು. ಅದಾದ ನಂತರ ಮೊನ್ನೆ 1,90,000 ಆಯ್ತು ಓಟುಗಳು. ಯಾವಾಗ 2000ರಲ್ಲಿ 2020ರಲ್ಲಿ ಆಗಿದಂತ ಚುನಾವಣೆಯಲ್ಲಿ. ಈ ಒಂದು 2026 ಬರ್ತಕ್ಕಂಥ ಜೂನಲ್ಲಿ ಬರ್ತಕ್ಕಂಥ ಚುನಾವಣೆಗೆ ನಾವೀಗಾಗಲೇ 6 ತಿಂಗಳಿಂದ ಮೊದಲು ಇಲ್ಲಿ ಜನವರಿ 22 ತಾರೀಕು ಕುರುಡುಮಲೆ ಬಂದು ಪೂಜೆ ಮಾಡೋದ್ರ ಮುಖಾಂತರ ಸ್ಟಾರ್ಟ್ ಮಾಡಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ನಾವೀಗ ಎನ್ರೋಲ್ಮೆಂಟ್ ಮತ್ತೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಅಂದ್ರೆ ಎಲ್ಲರೂ, ಯಾಕಂದ್ರೆ ಎಷ್ಟೋ ಜನ ಪದವೀಧರಿಗೆ ಈ ಚುನಾವಣೆ ಬಗ್ಗೆ ಗೊತ್ತಿರೋದಿಲ್ಲ, ಎನ್ರೋಲ್ಮೆಂಟ್ ಪ್ರಕ್ರಿಯೆ ಯಾವ ರೀತಿ ಅಂತ ಗೊತ್ತಿರೋದಿಲ್ಲ. ಆಮೇಲೆ ಇನ್ನೂ ಕೆಲವ್ರಿಗೆ ಏನಪ್ಪಾ ಅಂದ್ರೆ ಆಲ್ರೆಡಿ ಮಾಡ್ಸಿರೋರು ಸಹ ನಾವು ಮಾಡ್ಸಿದ್ವಿ ಅಂತ ಹೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಪ್ರತಿಯೊಬ್ಬ ಪದವೀಧರರು ಸಹ ಡಿಗ್ರಿ ಕಂಪ್ಲೀಟ್ ಆಗಿ 3 ವರ್ಷ ಆಗಿರ್ಬೇಕು. 3 ವರ್ಷ ಆಗಿದ್ದ ಪ್ರತಿಯೊಬ್ಬ ಪದವೀಧರರು ಸಹ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ. ನವೆಂಬರ್ ಅಲ್ಲಿ ಎನ್ರೋಲ್ಮೆಂಟ್ ಬರುತ್ತೆ. ಈಗಾಗಲೇ ನೋಂದಣಿ ಮಾಡಿಸಿರೋರು ಸಹ ಪ್ರತಿಯೊಬ್ಬರು ಮತ್ತೆ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಇದು ಪ್ರತಿ ಚುನಾವಣೆಗೂ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಬೇಕಾಗುತ್ತೆ. ಆದಷ್ಟು ಎಷ್ಟು ಜನಕ್ಕೆ ಅದು ಗೊತ್ತಿರೋದಿಲ್ಲ, ಅವ್ರು ಏನ್ ಮಾಡ್ತಾರೆ, ನಂದು ಇದೆಯಲ್ಲ ಅಂತೇಳಿ ಸುಮ್ಮನೆ ಬಿಡ್ತಾರೆ. ಆದ್ರೆ ಎಲ್ಲರೂ ದಯವಿಟ್ಟು ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ. ನವೆಂಬರ್ ಅಲ್ಲಿ ನೋಟಿಫಿಕೇಶನ್ ಆಗುತ್ತೆ. ದಯಮಾಡಿ ಈ ಬಾರಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾನು ತಮ್ಮಲ್ಲಿ ಎಲ್ಲ ಮುಳುಬಾಗಿಲಿನ ಎಲ್ಲ ಪದವೀಧರ ಮತದಾರರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ.
IB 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 IB.
ಯಾಕಂದ್ರೆ ಒಬ್ಬ ಒಳ್ಳೆಯ ಅಭ್ಯರ್ಥಿಗೆ ಮತವನ್ನು ಕೊಟ್ಟಾಗ ನಾನು ಯಾವ ರೀತಿ ಮುಂದೆ ವಿಧಾನ ಪರಿಷತ್ತಲ್ಲಿ ತಮ್ಮೆಲ್ಲರ ಒಂದು ಸಮಸ್ಯೆಗಳನ್ನ ಧ್ವನಿ ಎತ್ತಿ ಹಿಡಿಯೋದಕ್ಕೆ ಅವಕಾಶ ಆಗುತ್ತೆ. ಮತ್ತೆ ಅತ್ಯಂತ ಇದುವರೆಗೂ ಯಾರು ಯಾವ MLCಗಳನ್ನು ಸಹ ಒಂದು ಧ್ವನಿ ಎತ್ತಿರಬಾರ್ದು ಅಂದ್ರೆ ಈ ಸಮಸ್ಯೆಗಳ ಬಗ್ಗೆ ಆ ರೀತಿ. ಯಾಕಂದ್ರೆ ಆಗ್ಲೇ ಸಾಹೇಬ್ ನಂಗೆ ಹೇಳಿದ್ರು, ಈಗ ಎಲ್ಲರೂ ಅನಿವಾರ್ಯತೆ ಇದ್ದಾರೆ, ಡಾಕ್ಟರ್ ನಾಗರಾಜ್ ಆಗೋಲ್ಲ, ಅವರ ಸ್ವಂತ ಯೋಚನೆ ಇರುತ್ತೆ ಅಂತ. ಈಗ ಎಲ್ಲಾ ಪಕ್ಷದಲ್ಲಿ ಹೈಕಮಾಂಡ್ ಮತ್ತೆ ರಾಜ್ಯ ಅಧ್ಯಕ್ಷರಾಗ್ಬೋದು ಅಥವಾ ಆ ಪಕ್ಷದ ಒಂದು ಇರ್ತಾ ಇರುತ್ತೆ, ನೀವು ಅದು ಮಾತ್ರ ಇದು ಮಾಡಬಾರ್ದು ಅಂತ. ಆದ್ರೆ ಸಾಹೇಬ್ರು ಹೇಳಿದ್ರೆ ಫ್ರೀಡಮ್ ಅಂದ್ರೆ ಜನಗಳಿಗೆ ಒಳ್ಳೇದನ್ನ ನೀವು ಎಂತದೇ ರೀತಿಯಲ್ಲಿ ಯಾವಾಗ ಮಾಡಿದ್ರು ಸಹ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ, ನೀವು ನಮ್ಮನ್ನ ಕೇಳೋ ಅವಶ್ಯಕತೆ ಎಲ್ಲ ಮಾಡ್ಬೋದು ಅಂತೇಳಿ ಒಂದು ನನಗೆ ಧೈರ್ಯವನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಸಂಚಲನ ಮಾಡಿದ್ವಿ. ಆಗ್ಲೇ ಒಂದು ಸುತ್ತು ಟೋಟಲಿ ಎಲ್ಲ 5 ಜಿಲ್ಲೆ ಮುಗಿಸ್ಕೊಂಡ್ ಬಂದಿದ್ವಿ. ಈಗ ತಾಲೂಕ್ ವೈಸ್ ಹೋಗ್ತಾ ಇದ್ವಿ, ನೆಕ್ಸ್ಟ್ ಹೋಬಳಿ ವೈಸ್ ಹೋಗ್ತೀವಿ. ಈಗ ತಾಲೂಕ್ ವೈಸ್ ಆಗ್ಲೇ ಎಲ್ಲ ದಾವಣಗೆರೆಯಲ್ಲಿ ತಾಲೂಕ್ ವೈಸ್ ಕೂಡ ಮುಗಿಸಿದೀವಿ.
ಫಸ್ಟ್ ಸಾಕು.
ದಾವಣಗೆರೆ ಜಿಲ್ಲೆಯಲ್ಲಿ ಇನ್ನ ಚಿತ್ರದುರ್ಗ ಜಿಲ್ಲೆ ಮುಗಿಸಿದ್ವಿ, ಚಿಕ್ಕಬಳ್ಳಾಪುರ ಮುಗಿಸ್ಕೊಂಡ್ ಬರ್ತಾ ಇದೀವಿ, ಚಿಕ್ಕಬಳ್ಳಾಪುರ ಜಿಲ್ಲಾಕ್ಕೆ ಇದಾಗಿದೆ. ಈಗ ಎರಡನೇ ರೌಂಡ್ ಮತ್ತೆ ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತಾಲೂಕ್ ವೈಸ್ ಹೋಗ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮುಳಬಾಗಿಲಿಗೂ ಬಂದಿದ್ವಿ. ಮುಳಬಾಗಿಲೆಲ್ಲ ಇವತ್ತೆಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಡ್ತೀವಿ, ಕೋರ್ಟ್ಗೆ ಭೇಟಿ ಕೊಡ್ತೀವಿ. ಅದ್ರ ಜೊತೆಗೆ ತಾಲೂಕು ಆಫೀಸು ಎಲ್ಲೆಲ್ಲಿ ಪದವೀಧರರು ಜಾಸ್ತಿ ಸಿಗ್ತಾರೆ ಅದಕ್ಕೆಲ್ಲ ನಾವು ಭೇಟಿಯನ್ನು ಕೊಟ್ಟು ಅವರಿಗೆ ಒಂದು ಮತಯಾಚನೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ ಸರ್. ಅಂದ್ರೆ ಏನು, ಮತ್ತೆ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ, ದಯಮಾಡಿ ಒಳ್ಳೆ ವ್ಯಕ್ತಿಗೆ ಮತಗಳನ್ನ ಕೊಡಿ ಅಂತೇಳಿ ನಾವು ಕೇಳ್ಕೊಂತ ಇದೀವಿ. ನನಗೆ ದಯವಿಟ್ಟು ತಾವೆಲ್ಲನೂ ಸಪೋರ್ಟ್ ಮಾಡ್ಬೇಕಂತೇಳಿ ನಾನು ಕೇಳ್ಕೊಂತೀನಿ ಸರ್.
ಸರ್, ಇವಾಗ ಅನಕ್ಷರಸ್ಥರಿಗಿಂತ ಓಟ್ಗಿಂತ ಅಕ್ಷರಸ್ಥರ ಓಟ್ ಮೌಲ್ಯ ಜಾಸ್ತಿ ಆಗಿದೆ. ಅಂದ್ ಮೌಲ್ಯ ಅಂದ್ರೆ ಯಾವ ಮೌಲ್ಯ?
ಅದು ಗೊತ್ತಾಯ್ತದೆ ನಾನು ನೀವು ಕೇಳಿದ ನಂಗೆ ಅರ್ಥ ಆಯ್ತು ಸರ್.
ಹಾ, ಈ ಮೌಲ್ಯ ಅಲ್ಲ, ಆ ಮೌಲ್ಯ
ಈಗ 2014ರಲ್ಲಿ ನಾನು ಸರ್, ಅದು ನಾನು ನಿಮ್ಗೆ ಅದಕ್ಕೆ ಹೇಳಿ ಸರ್, ನನಗೆ
ಸರ್, ಹಂಗಿದ್ದಾಗ ನಿಮ್ಮ ಸಾವಯವ ರಾಜಕಾರಣ ವರ್ಕೌಟ್ ಆಗುತ್ತಾ?
ಸರ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳ್ತೀನಿ,
ಅಲ್ಲ, ಈ ಪ್ರಶ್ನೆಗೆ ಆಗುತ್ತಾ ಅನ್ನೋದು ನೀವು ನಮ್ಮನ್ನು ಕೇಳೋದಲ್ಲ, ನಿಮ್ಮನ್ನು ನೀವು ಕೇಳ್ಕೊಳ್ಳೋದು.
ನೀವು ಆಗ್ಬೇಕು ಸರ್, ನೀವು ನಮ್ಗೆ ಹೇಳ್ಬೇಕು ಸರ್ ನೀವು.
ಆಗ್ಬೇಕಾ ಬೇಡವಾ ಇದು?
ಅಲ್ಲ ಆಗ್ಬೇಕು.
ಹಾ,
ಆಗ್ಬೇಕು.
ಆ ದಿಕ್ಕಟ್ಟ ರಾಜಕಾರಣ ಅಂತ
ಬಟ್ ಆದ್ರೆ ಇವತ್ತಿನ ಯಾವುದೇ ಇದು ಚುನಾವಣೆ ಇದು ಮಾಡಿ ಹೋಲಿಕೆ ಮಾಡ್ಕೊಂಡ್ರು ಪ್ರತಿಯೊಂದು ಶಿಕ್ಷಕರ ಕ್ಷೇತ್ರ ಆಗ್ಬೋದು, ಯಾವುದೇ ಕ್ಷೇತ್ರದ ಎಲೆಕ್ಷನ್
ಇಲ್ಲ ಸರ್, ನೀವೆಲ್ಲ ಮನ್ಸು ಮಾಡಿದ್ರೆ ಆಗುತ್ತೆ ಸರ್.
ನೀ ಇಲ್ಲಿವರೆಗೂ ಆಗಿರೋದನ್ನ ಬಿಟ್ಬಿಡೋಣ,
ಆದ್ರೆ.
ಸರ್, ನಿಮ್ಮ ಕಡೆ ಹೇಗಿದೆಯೇನೋ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಟೀಚರ್ಸು ಆಪ್ಷನ್ಸು ಓಟ್ಗೆ
ಮುಂದಕ್ಕೆ ನಾವು ಏನ್ ಆಗ್ಬೇಕು ಅನ್ನೋದ್ರ ಕಡೆ ಕೆಲಸ ಮಾಡೋಣ. ಅಲ್ಲಿ ಒಂದ್ ನಿಮಿಷ ಅವರು ನಮ್ಮ ಅಸಹಾಯಕತೆ ಒಳಗಡೆ ನಮ್ಮ ಕೈಲಿ ಆಗಲ್ಲ ಅಂತಂದೇಳಿ ಯಾರೋ ಒಬ್ಬ ಬಲಿಷ್ಠರು ಅಂತಂದೇಳಿ ನೋಡೋದು ಸರಿನಾ? ಅಥವಾ ನಾವು ಒಂದಷ್ಟು ಜನ ಸಂಘಟನೆ ಅಂತಂದೇಳಿ ಗಣಾಚಾರ ಅಂತ ಬರುತ್ತೆ, ಅವೇರ್ನೆಸ್ ಬೇಸ್ಡ್ ಕಲೆಕ್ಟಿವ್ ಆಕ್ಷನ್ ಅಂತ.
ಸರಿಪಡಿಸ್ಬೇಕು.
ನಾವೊಂದು ಅರಿವಿನ ಆಧಾರದ ಮೇಲೆ ಒಟ್ಟಾಗಿ ಸೇರ್ಕೊಂಡು ಯೋಚನೆ ಮಾಡಿ ಒಬ್ರಿಗೊಬ್ರು ಮಾತಾಡಿ ಅದ್ರ ಮೂಲಕ ನಾವು ಗೆಲ್ಲೋದಕ್ಕೆ ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಇದೆ.
ಇದೆ
ಬಟ್ ನಮ್ಮ ಮನಸ್ಸಿನೊಳಗಿರುವಂತ ಅನುಮಾನನ ತೆಗೆದಾಕರ ಯಾರು?
ದೇಹದಲ್ಲಿ
ನಾವೇನಾರ ದುಡ್ಡು ಕೊಟ್ಟು ತೆಗೆದಾಕಕ್ಕಾಗತ್ತ?
ಸರ್. ಈಗ ಮತದಾರರು ಸರ್,
ನಮ್ಮ ಕಿಡ್ನಿ ಇದ್ದಂಗೆ ಶುದ್ಧ ಮಾಡ್ತಾರೆ.
ಹಾ.
ಹೌದು, ಈಗ ಮತದಾರರಿಗೂ ಅರಿವು ಬಂದಿದೆ ಸರ್. ಏನಪ್ಪಾ ಅಂದ್ರೆ ಇವರು ಓಟ್ ತಗೊಂಡು ಹೋದವರು ನಾವೆಲ್ಲೇ ಹೋಗಿ ಅದೇ ಹೇಳ್ತಾ ಇದ್ದಾರೆ, ನೀವು ಸರಿ ದಯವಿಟ್ಟು ದುಡ್ಡು ಕೊಡಬಾರ್ದು ಸರ್, ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ಬೇಕಂತ. ಈಗಾಗಲೇ ಶಿಕ್ಷಕರು ಆಲ್ರೆಡಿ ಅವರವರು ಇದ್ರಲ್ಲಿ ಅಸೋಸಿಯೇಷನ್ಗಳು ಏನ್ ಮಾತಾಡ್ಕೋತಿದ್ದಾರೆ ಸರ್, ಇದುವರೆಗೂ ಗೆದ್ದೋದ್ರು ನಮ್ಮ ಸಮಸ್ಯೆಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಅದೇ ಈಗ ಅವ್ರೇನು ಕೊಟ್ಟಾಗ ನಾವು ತಗೊಂಡಿರ್ತೀವಿ, ಆ ಒಂದು ಅರಿವು ನಮಗೆ ಬಂದಿದೆ, ದಯವಿಟ್ಟು ಈ ಸರಿ ದುಡ್ಡು ಕೊಡದಿರೋ ಚುನಾವಣೆ ಮಾಡಿ ಅಂತ. ಒಂದು ಈ ಸರಿ ಸಾಧ್ಯ ಇದೆ ಅನ್ನೋಕೆ ಇನ್ನೊಂದು ಇದು ಹೇಳ್ತೀನಿ ಸರ್. ಯಾಕಂದ್ರೆ ನಾನು ಆಗ್ಲೇ ಹೇಳಿದೆ, ಏನು ನಿಮ್ಗೆ ಸಂಖ್ಯೆ ಹೇಳಿದೆ, ಏನು 2014ರಲ್ಲಿ ಬರೀ 98,000 ಇತ್ತು, ಆಮೇಲೆ 1,98,000, ಈ ಸರಿ 4 ಲಕ್ಷವರೆಗೂ ಆಗುತ್ತೆ ಸರ್ ಎನ್ರೋಲ್ಮೆಂಟ್. 4 ಲಕ್ಷಕ್ಕೆ ಯಾರೂ ಸಹ ಇದು ಮಾಡಕ್ ಹೋಗೋದಿಲ್ಲ ಸರ್. ಒಬ್ಬ MLC ಅಭ್ಯರ್ಥಿ ಹಂಚಕ್ಕೆ ಬಂದ್ರೆ ಕೂಡ ಅದು ಆಗೋದಿಲ್ಲ ಸರ್, ಅವ್ರ ಕೈಲಿ ಆಗೋದಿಲ್ಲ. ಒಂದು ಈ ಸರಿ ಮತದಾರರು ಬುದ್ಧಿವಂತರಾಗ್ತಾ ಇದ್ದಾರೆ ಸರ್. ಈಗ ನಾವೆಲ್ಲೇ ಹೋದ್ರೆ ಕೂಡ ದಯವಿಟ್ಟು ದುಡ್ಡು ಕೊಡಬೇಡಿ ಸರ್, ನೀವು ಒಳ್ಳೆ ಕೆಲಸ ಮಾಡಿ ಸಾಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಈಗ ಅಸೋಸಿಯೇಷನ್ಸು ಆಲ್ರೆಡಿ ಅವರೇ ಅನೌನ್ಸ್ ಮಾಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈಗ ಮೊನ್ನೆ ಕೋಲಾರ ಜಿಲ್ಲೆಯಲ್ಲಿ ಪಿ ಟೀಚರ್ ಅಸೋಸಿಯೇಷನ್ ನನಗೆ DC ಆಫೀಸಲ್ಲಿ ಯಾವ್ದೋ ಮೀಟಿಂಗ್ ಸಿಕ್ಕಿದಾಗ ಅವರೇ ಹೇಳಿದ್ರು, ಇಲ್ಲ ಸರ್ ದಯವಿಟ್ಟು ದುಡ್ಡು ಮಾಡಬಾರ್ದು ಸರ್, ಯಾಕಂದ್ರೆ ಈಗ ನಾವು ಕೂಡ ಶಿಕ್ಷಕರ ಚುನಾವಣೆ ಕೂಡ ನಾವು ದುಡ್ಡು ಕೊಡೋಕೆ ಸ್ಟಾರ್ಟ್ ಮಾಡಿ ಸರ್, ಈಗ ಒಳ್ಳೊಳ್ಳೆಯವರೆಲ್ಲ ನಾವು ಸೋಲ್ತಾ ಇದ್ವಿ, ಎಂತೆಂಥವರೆಲ್ಲ ಗೆಲ್ತಾ ಇದ್ದಾರೆ ಅಂತೇಳಿ ಅವ್ರ ಸಂಘಗಳಲ್ಲೇ ಆ ಥರ ಸ್ಟಾರ್ಟ್ ಆಗಿದೆ ಅನ್ನೋದಕ್ಕೆ ಅವ್ರಿಗೂ ಬೇಸರ ಬಂದಿದೆ ಈಗ. ಅದೇ ರೀತಿ ಇನ್ನು ಮಾಮೂಲಿ ಈಗ ಹಳ್ಳಿಗಳಲ್ಲಿ ಕೂಡ ನಿಮ್ಗೆ ಗೊತ್ತಿದೆ, ಒಂದು ಗ್ರಾಮ ಪಂಚಾಯತಿ ಗೆಲ್ಬೇಕಂದ್ರೆ ಯಾವ ರೀತಿ ಇದೆ, ಮತ್ತೆ ಅವ್ರು ಕೆಲಸ ಮಾಡೋದಿಲ್ಲ, ಅಲ್ಲಿ ಕೆಲಸ ಆಗೋದಿಲ್ಲ ಅಂತ ಅಲ್ಲಿ ಗೊತ್ತಿದೆ. ಆ ಅವೇರ್ನೆಸ್ ನಾವು ಮಾಡಬೇಕು, ನಮ್ಮ ಜೊತೆಗೆ ನೀವು ಮಾಡ್ಬೇಕು ಸರ್. ಇಂಪಾರ್ಟೆಂಟು ನೀವು ಪತ್ರಕರ್ತರು ಅವರೆಲ್ಲ ಸ್ವಲ್ಪ ಎಚ್ಚರಿಸ್ಬೇಕು ಸರ್, ಈ ಥರ ಹಿಂಗಾಗಿದ್ದಾರೆ ಅಂತೇಳಿ.
ಈಗ
ಏನು ದುಡ್ಡು ಕೊಟ್ಟು ಗೆದ್ರೆ ಅವ್ರು ಮತ್ತೆ ದುಡ್ಡು ಮಾಡಕ್ಕೆ ನೋಡ್ತಾರೆ ಅಲ್ಲಿ, ಮತ್ತೆ ಸಮಸ್ಯೆ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ, 100% ಆಗೋದಿಲ್ಲ. ಈ ಒಂದು ನಿಟ್ಟಿನಲ್ಲಿ ನಾನು ಹೇಳ್ತೇನೆ ಸರ್,
ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ ನೀವು ಬಂದವರು ಸರ್. ಆ ಎಲೆಕ್ಷನ್ ಟೈಮ್ಗೂ ಈ ಎಲೆಕ್ಷನ್ ಈಗ ಬಂದಿರೋ ಕ್ಯಾನ್ವಾಸ್ ಮಧ್ಯೆ ಸುಮಾರು ಘಟನೆಗಳಾಯಿತು, ಸುಮಾರು ಸಮಸ್ಯೆಗಳಾಯಿತು. ಬಟ್ ನೀವು ಆ ಸಮಸ್ಯೆಗಳು ಒಂಥರ ಅರಿವು ಮೂಡಿಸೋ ಕೆಲಸ ಮಾಡ್ತೀವಿ.
ಸರ್ 100% ನಾನು ಪ್ರತಿ ಶಿಕ್ಷಕರ ಸಮಸ್ಯೆಗಳಲ್ಲಿ ಇದ್ದೀನಿ ಸರ್. ನೀವೆಲ್ಲೇ
ಅಲ್ಲ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಈಗ ನೀವು ಹೇಳಿದ್ರೆ PT ಮಾಸ್ಟರ್ಗಳು ಅಂತ ಹೇಳಿ ಅವರು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ರು, ಇದುವರೆಗೂ ಕಾಲ್ಫಾರೇ ಮಾಡಿಲ್ಲ ಅಂತ.
ಹೌದು ಸರ್.
ಸೊ ಅದಕ್ಕೆಲ್ಲ ನೀವು ಸ್ಪಂದಿಸ್ತಾ ಇದ್ದೀರಾ ಸರ್?
ಸರ್ ಸ್ಪಂದನೆ ಇಲ್ಲ ಸರ್. ರೀಸೆಂಟ್ ಆಗಿ ಸಾಹೇಬ್ ಕರ್ಕೊಂಡು ಹೊರಟವ್ರ ಹತ್ರ ಇಲ್ಲಿ ನೋಡಿ, ನೀವು ಮಧ್ಯೆ ಒಂದು ತಿಂಗಳ ಕೆಳಗಡೆ ಇವರು ಯಾರು ನಮ್ಮ ಅತಿಥಿ ಉಪನ್ಯಾಸಕರು ಇದ್ರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡಿದ್ರು. ಅದೆಲ್ಲ ಮಾತ್ರ ಅಲ್ಲೇ ನಾವು ಯಾವ ಯಾವ ಗೆದ್ದಿರ್ತಕ್ಕಂಥ ಇವರು ಬಂದಿರ್ಲಿಲ್ಲ, ಯಾರು ಪ್ರತಿನಿಧಿ ಬಂದಿಲ್ಲ. ಸಾಹೇಬ್ರು ನಾವೆಲ್ಲ ಹೋಗಿ ಕೂತ್ಕೊಂಡು ನಾವು ಯಾವತ್ತು ಇದು ಗುರು ಪೌರ್ಣಮಿ ದಿವಸನೇ ನಾವು ಅಲ್ಲಿ ಕೂತ್ಕೊಂಡು ನಾವು ಸಹ ದಂಡೆಯಲ್ಲಿ ಕೂತ್ಕೊಂಡು ನಾವು ಏನ್ ಮಾಡಿದ್ರೆ ಅವ್ರ ಸಮಸ್ಯೆಗಳು ತಗೊಂಡೋಗಿ ದೊಡ್ಡ ಮಟ್ಟದಲ್ಲಿ ಇದು ಮಾಡಿದ್ವಿ. ಅದ್ರ ಜೊತೆಗೆ ನೀವು ಯಾವುದೇ ಶಿಕ್ಷಕ ಕೇಳಿ, ಡಾಕ್ಟರ್ ನಾಗರಾಜ್ ಅವರು ಯಾವುದೇ ಒಂದು ಶಿಕ್ಷಕರ ಸಮಸ್ಯೆಗಳಾದಾಗ ಇರ್ತಾರ ಅಂತ ಕೇಳಿ ಫಸ್ಟ್ ನಾನು ಇರ್ತೀನಿ, ಮುಂದೆ ಇರ್ತೀನಿ
ಸರ್. ಆಮೇಲೆ ಎರಡನೇದು ಇವತ್ತು ಹೊರಗುತ್ತಿಗೆ ಮತ್ತು ಅತಿಥಿ ಎರಡೇ ಇವಾಗ ಸರ್ಕಾರದ ಯಾವುದು ಕಾಲ್ ಮಾಡ್ತಾ ಇಲ್ಲ. ಉದ್ಯೋಗ ನಿರುದ್ಯೋಗ ಸಮಸ್ಯೆ, ಹುಡುಗರು ಓದಿರ್ತಾರೆ, ನೆಕ್ಸ್ಟ್ ಇವರು ಒಂದು 10 ವರ್ಷ ಆಗ್ಬಿಟ್ರೆ ನೆಕ್ಸ್ಟ್ ಬ್ಯಾಚ್ ಬಂದ್ಬಿಡುತ್ತೆ.
ಸರ್. ಈಗ 2,80,000 2,80,000 ಎಲ್ಲ ಇಲಾಖೆಗಳಲ್ಲಿ ಸೇರಿ ಕರ್ನಾಟಕದಲ್ಲಿ ಸರ್ಕಾರಿ ಹುದ್ದೆಗಳು ಖಾಲಿ ಇದೆ ಸರ್. 2,80,000 82,000 ಇದೆ ಖಾಲಿ ಇದೆ ಸರ್ ಹುದ್ದೆ. ನಾನು ಇದ್ರ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟ ಹೋರಾಟ ಮಾಡಿ ಸರ್ಕಾರಕ್ಕೂ ಮನವಿನೂ ಸಹ ಸಲ್ಲಿಸಿದ್ದೀನಿ. ಒಂದು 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 ಸ್ಟೇ ಇದ್ರಲ್ಲಿ ಬಂದಿತ್ತು, ನಿಮ್ದು ಇದರಲ್ಲಿ ಏನಲ್ಲಿ ಪೇಪರ್ ಇದರಲ್ಲಿ ನಂದು ಬಂದಿತ್ತು, ಈ ತರ ದೊಡ್ಡ ಹೋರಾಟ ಮಾಡಿದ್ದಾರೆ ಈ ತರ ಕೊಡಿ ಅಂತ. ಇದು ಈಗಲ್ಲ, 6 ಮಂತ್ಸ್ ಬ್ಯಾಕೇ ಬಂದಿತ್ತು ಸರ್ ಇದು.
ಅಲ್ಲ, ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ. ಇವಾಗ ನಿಮ್ಮ JDU ಪಕ್ಷ ಆದ್ರೂ ಇಡೀ ರಾಜ್ಯದಲ್ಲಿ
ಈಗ ನೀವು ಹೇಳ್ತಾ ಇರೋದು ಈ ಸಮಸ್ಯೆಗಳೇನಿದಾವೆ, ಇದಕ್ಕೆ ಇದು ಹೆಂಗೆ ಅಂತಂದ್ರೆ ಎಲೆಗಳಿಗೆ ನೀರು ಹಾಕ್ದಂಗೆ ಆಗುತ್ತೆ ಹೊರತು ರೂಟ್ ಕಾಸ್ ಏನು ಅಂತ ಅನ್ನೋದಕ್ಕೆ ಹೋಗ್ಬೇಕು.
ಹೌದು
ನೀರು ಹಾಕಬೇಕಾದ್ರೆ ಈ ಥರದ ಅವ್ಯವಸ್ಥೆ ಆಗಿದೆ, ಜನರಿಗೆ ಕೆಲಸ ಇಲ್ಲ, ಇದಕ್ಕೇನು ರೂಟ್ ಕಾಸ್ ಏನು ಅಂತ ನಾವು ಆಳಕ್ಕಿಳಿದ್ರೆ ನಾನು ಮೊದಲೇ ಹೇಳ್ದಂಗೆ ಎಲ್ಲ ಸುತ್ಕೊಂಡು ನಮ್ಮ ಹತ್ರನೇ ಬರುತ್ತೆ. ಇಂಥ ವ್ಯವಸ್ಥೆ ಮಾಡ್ಕೊಂಡಿದೀವಿ ನಾವು, ಯಾರೋ ಮಾಡಿರೋದಲ್ಲ ಇದು. ಈ ವ್ಯವಸ್ಥೆ ನಾವು ಮಾಡ್ಕೊಂಡಿದೀವಿ. ಇವ್ರಿಗೆಲ್ಲ ಗ್ರಾಜುಯೇಟ್ಸ್ಗೆ ಕೆಲಸ ಇಲ್ಲ, ಯಾರಿಗೂ ಕೆಲಸ ಇಲ್ಲ, ಈ ಥರದ ವ್ಯವಸ್ಥೆ. ಇದಕ್ಕೆ ಬದಲಾವಣೆ, ಇದಕ್ಕೊಂದು ಪರಿವರ್ತನೆ ತರಬೇಕು ಅಂದ್ರೆ ಈಗ ಇವರೊಂದು ಮಾದರಿ ಮಾಡಿದ್ದಾರೆ, ಕಲ್ಲಂದೂರು ಪಾಟ್ರಿ ಕ್ಲಸ್ಟರ್ ಅಂತ ಮಾಡಿದ್ದಾರೆ. ಅಲ್ಲಿ ಸುಮಾರು ಜನರಿಗೆ ಕೆಲಸ ಕೊಡೋದಕ್ಕೆ ಅಂತ ಏನ್ಬೇಕು, ಇವರು ಎಲ್ಲ ಹೋಗಿ ಕೆಲಸಕ್ಕೆ ಸೇರ್ಬೋದು ಅಂತ.
ಇಲ್ಲ, ಸ್ವಾಭಿಮಾನಿಗಳ ಸಂಖ್ಯೆ ಜಾಸ್ತಿ ಮಾಡಬೇಕು
ಹೌದು ಸರ್.
ಹಾ,
ಈಗ ನಾವು ಜೊತೆಗೆ
ಅಷ್ಟೇ ಕಾನ್ಸೆಪ್ಟ್ ಅದು.
ಹೌದು.
ಇದು ಸ್ವಯಂ ಉದ್ಯೋಗದ ಬಗ್ಗೆ ನಾವು KVS ಅಲ್ಲಿ ಏನ್ ಮಾಡ್ತಿದ್ವಿ, ಉಚಿತ ಟ್ರೈನಿಂಗ್ ಅಂತ ಕೊಟ್ಟು ಉಚಿತವಾಗಿ KVS sir, Khadi village industrial commission ಅಲ್ಲಿ ನಾವೇನ್ ಮಾಡಿದ್ವಿ, ಟೈಪ್ ಮಾಡ್ಕೊಂಡು ನಮ್ಮ NGOನ ನಾವು ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅಗರಬತ್ತಿ ಮಾಡ್ತಕ್ಕಂಥ, ಕಾರ್ಖಾನೆಗಳಿಗೆ ಮತ್ತೆ ಇವ್ರಿಗೆ ಎಂಪ್ಲಾಯ್ಮೆಂಟ್ ಯಾವ ತರ ಮಾಡಬೇಕು ಟ್ರೈನಿಂಗ್ ಅನ್ನು ಕೊಟ್ಟು ಮತ್ತೆ ಅವ್ರಿಗೆ ಉಚಿತವಾಗಿ ಮಿಷನ್ ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಅಡಿಕೆ ತಟ್ಟೆಗಳ ಪ್ಲೇಟ್, ಊಟದ ಮಾಡ್ತಕ್ಕಂಥ ಪ್ಲೇಟ್ಗಳಾಗ್ಬೋದು, ಅಗರಬತ್ತಿ ಆಗಿರ್ಬೋದು, ಕುಂಬಗಾರಿಕೆ ಮಾಡ್ತಕ್ಕಂಥದ್ದು. ನಾವು ಮೊನ್ನೆ ರೀಸೆಂಟ್ ಆಗಿ 518 ಜನಕ್ಕೆ ಕುಂಬಗಾರಿಕೆ ಮಾಡ್ತಕ್ಕಂಥ ಮಿಷನ್ಸ್ ಫ್ರೀ ಕೊಟ್ವಿ, ಕೊಡ್ಸಿದ್ವಿ. ಅಂದ್ರೆ ಟ್ರೈನಿಂಗ್ ಅನ್ನು ಕೊಟ್ಟು ಸಹ ಜೊತೆಗೆ ಆಮೇಲೆ ಟೂಲ್ ಕಿಟ್ಸ್, ಇದ್ರದ್ದು ಪ್ಲಂಬಿಂಗ್ ಅಂತ ಟೂಲ್ ಕಿಟ್ಸ್ ಕೊಡ್ತಾ ಇದ್ವಿ. ಶೂಗಳನ್ನ ಮಾಡ್ತಕ್ಕಂಥ ಮಿಷಿನ್ಸ್ ಅದನ್ನ ಕೊಡ್ಸಿದ್ವಿ. ಮಹಿಳೆಯರಿಗೆ ಟೈಲರಿಂಗ್ ಅನ್ನ KVC ಜೊತೆಗೆ ನಾವು ಟೈಪ್ ಮಾಡ್ಕೊಂಡು ಇದು ಮಾಡ್ತಾ ಇದ್ವಿ. ಮತ್ತೆ ಹಣ್ಣು ಮತ್ತೆ ಜ್ಯೂಸ್, ಹಣ್ಣುಗಳಲ್ಲಿ ಮತ್ತೆ ತರಕಾರಿಗಳಲ್ಲಿ ಸಂಸ್ಕರಣೆ ಮಾಡಿ ಜ್ಯೂಸು ಮತ್ತೆ ಕೆಚಪ್ಗಳನ್ನ ಮಾಡ್ತಕ್ಕಂಥ ಟ್ರೈನಿಂಗ್ ಅನ್ನು ಕೊಟ್ಟು ಮಿಷಿನ್ಸ್ ಎಲ್ಲ ಕೊಡ್ತಾ ಇದ್ವಿ. ಬಟ್ ನಾವೇನಪ್ಪ ಅಂದ್ರೆ ಈ ಬೇರೆಯವ್ರ ತರ ಬಂದು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ನಾವು ಈ ತರ ಎಲ್ಲ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಪ್ರಚಾರ ತಗೊಳಕ್ ಹೋಗೋದಿಲ್ಲ.
ಅಲ್ಲ ಸರ್, ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿಗೆ ತಂದ ಮೇಲೆ ರಾಜ್ಯದಲ್ಲಿ ಯಾವ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಆಗ್ತಾ ಇಲ್ಲ.
ಅಲ್ಲ, ಈಗ ನೀವು ಹೇಳಿದ್ರೆ.
ಎಲ್ಲ ಇಲಾಖೆಗಳಲ್ಲೂ ಖಾಲಿ ಇದೆ, ಪೋಸ್ಟ್ ಖಾಲಿ ಇದೆ, ಡೆವಲಪ್ಮೆಂಟ್ಸ್ ಆಗ್ತಾ ಇಲ್ಲ. ನೀವು JDU ಪಕ್ಷದಿಂದ ಏನು ಹೋರಾಟ ಮಾಡಿದ್ದೀರಾ ರಾಜ್ಯದಲ್ಲಿ?
ನಾವು ಎಲ್ಲ ಜನರಿಗೆ ತಿಳುವಳಿಕೆ
ಮುಳಬಾಗಿಲು ಒಂದೇ ಅಲ್ಲ,
ತಿಳುವಳಿಕೆ ಕೊಟ್ಟಿದ್ದೀವಿ ಸರ್ ಅಷ್ಟೇ.
ಕೊಡೋದಷ್ಟೇ. ತಿಳುವಳಿಕೆ ಏನು ಅಂದರೆ,
ಕೊಡ್ತಾ ಇದ್ದೀರಾ?
ಹೌದು ಸರ್.
ಅಲ್ಲ, ಈಗ ಅವ್ರು ಕೊಡ್ತಿರೋದು ತಪ್ಪು ಅಂತ ಹೇಳಲ್ಲ, ಆದ್ರೆ ಅದ್ರ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ನೋಡ್ಬೇಕು. ಹಣಕ್ಕಾಗಿ ಅಂತದ್ದು ಮತಕ್ಕಾಗಿ, ನಮಗೆ ಮತ ಬರಲಿ ಅಂತಂದೇಳಿ ಮೊದಲಿಗೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳೋದು ಒಂದ್ ಥರದ ಭ್ರಷ್ಟಾಚಾರ.
ಮತ್ತೆ
ಹೌದು,
ಆದರೆ ನೀವು ಓಟ್ ಹಾಕ್ರಿ, ಆಮೇಲೆ ನಾವು ನಿಮಗೆ ಇದನ್ನ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತ ಹೇಳೋದು ಕೂಡ ಭ್ರಷ್ಟಾಚಾರನೇ. ಆ ಥರದಿಂದ ಇದು ಭ್ರಷ್ಟಾಚಾರ ನಡೀತಾ ಇರೋಂಥದ್ದು. ಅದು ಅದನ್ನಾರು ಅವರು ಅನುಭವಿಸ್ತಾರೆ. ಈಗಾಗಲೇ ಅದನ್ನ ಹ್ಯಾಂಡಲ್ ಮಾಡೋಕ್ಕಾಗದಷ್ಟು ಇದಕ್ಕೆ ಬಂದಿದೆ ಅದು.
ಗ್ಯಾರಂಟಿ ಇದಕ್ಕೆ ದುಡ್ಡು ಇಲ್ಲ ಅಂತ ಹೇಳ್ಬಿಟ್ಟು DK Shivakumar ಅವರೇ ಪದೇ ಪದೇ ನೀವು ಜನ ಕಂದಾಯ ಕಟ್ಟಲಿ, ಜನ ಇದು ಮಾಡ್ಲಿ, ಯಾವಾಗ ನಾವು.
ದುಡ್ಡಿಲ್ಲ ಅಲ್ಲಿಂದ ಇಲ್ಲಿಂದ ಈಗ.